ನಮಸ್ಕಾರ ಸ್ನೇಹಿತರೆ, ಓಂ sairam. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ navaratri ಯ ಆರನೇ ದಿನ ಆಗಿರುವುದರಿಂದ ಮಾತೆ ಕಾತ್ಯಾಯಿನಿ ದೇವಿಯ ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಕಾತ್ಯಾಯಿನಿ ದೇವಿಯು ದುರ್ಗಾದೇವಿಯ ಉಗ್ರ ರೂಪವಾಗಿದ್ದು ಮಹಿಷಾಸುರನನ್ನು ಸಂಹರಿಸಲು ಅವತರಿಸಿದಳು. ಆಕೆಯನ್ನು ಪೂಜಿಸುವುದರಿಂದ ಮದುವೆಯ ಸಮಸ್ಯೆಗಳು ದೂರವಾಗುತ್ತವೆ, ದಾಂಪತ್ಯ ಜೀವನ ಸುಖಮಯವಾಗುತ್ತದೆ, ಶತ್ರುಗಳಿಂದ ರಕ್ಷಣೆ ಸಿಗುತ್ತದೆ, ಆಂತರಿಕ ಶುದ್ಧತೆ ಮತ್ತು ಆರ್ಥಿಕ ಸಮೃದ್ಧಿ ಲಭಿಸುತ್ತದೆ. ಆಕೆಯು ಗುರುಗ್ರಹದ ಅಧಿಪತಿಯಾಗಿದ್ದು ಮೂರನೇ ಕಣ್ಣಿನ ಚಕ್ರದೊಂದಿಗೆ ಅಂದರೆ ಆಜ್ಞಾಚಕ್ರಕ್ಕೆ ಸಂಬಂಧ ಹೊಂದಿದವಳಾಗಿದ್ದಾಳೆ. ಮಾತೆಯ ಪೂಜೆಯಿಂದ ಏನೆಲ್ಲ ಲಾಭಗಳು ಅಂತಂದ್ರೆ ಆಂತರಿಕ ಶಾಂತಿ ಸಿಗುತ್ತದೆ, ಶತ್ರು ಕಾಟದಿಂದ ಮುಕ್ತಿ ಸಿಗುತ್ತದೆ, ಆಕರ್ಷಕ ಸೌಂದರ್ಯ, ಧನಾತ್ಮಕ ಶಕ್ತಿ ಮತ್ತು ದಟ್ಟವಾದ ಸಂಪತ್ತು. ಜಾತಕದಲ್ಲಿನ ಮಾಂಗಲ್ಯ ದೋಷ ಹಾಗೂ ಇತರ ಗ್ರಹ ದೋಷಗಳು ಪರಿಹಾರವಾಗುತ್ತವೆ. ಮದುವೆಯ ಸಮಸ್ಯೆಗಳು ನಿವಾರಣೆ ಮತ್ತು ಸದಾ ಸಂತೋಷದ ದಾಂಪತ್ಯದ ಜೀವನಕ್ಕೆ ಮಾತೆಯು ಆರಾಧನೆ ಮಾಡುವುದರಿಂದ ಇಷ್ಟೆಲ್ಲ ಲಾಭವಾಗಲಿದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ನೀವು ಯಾವುದೇ ವಿಷಯದ ಬಗ್ಗೆ ಬಹಳ ಗೊಂದಲದಲ್ಲಿದ್ದೀರಿ, ಅದು ನಿಮಗೆ ಉತ್ತಮವಾಗುತ್ತದೆಯೋ ಇಲ್ಲವೋ ಎಂಬುದನ್ನು ಯೋಚಿಸುತ್ತಿದ್ದೀರಿ. ಮುಂದೆ ಹೋಗಬೇಕೋ ಬೇಡವೋ ಅಂತ ಆಲೋಚನೆ ಮಾಡ್ತಿದ್ದೀರಾ, ಏನ್ ಮಾಡೋದು, ಡಿಸಿಷನ್ ಹೇಗ್ ತಗೊಳ್ಳೋದನ್ನ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ. ಅದಕ್ಕೆ ಕ್ಲಾರಿಟಿ ಕೊಡೋದಕ್ಕೆ ಮಾತೆ ಕಾತ್ಯಾಯಿನಿ ನಿಮಗೆ ಒಂದು ಭರವಸೆ ನೀಡೋದಕ್ಕೆ ಬಂದಿದ್ದಾಳೆ. ಅದು ನಿಮಗೆ ಅತ್ಯುತ್ತಮವಾಗಿದೆ ಎಂದು ನೀವು ಯೋಚಿಸುತ್ತಿರುವುದು ಏನು ಅದು ಸರಿಯಾಗಿದೆ ಅಂತೇಳಿ ಅದನ್ನು ಮುಂದುವರೆಸ್ಕೊಂಡು ಹೋಗ್ರಿ, ಶುಭವಾಗುತ್ತದೆ, ನಿಮಗೆ ಅದರಲ್ಲಿ ಯಶಸ್ಸು ಸಿಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಬೆಳೆಯುತ್ತೀರಿ ಮತ್ತು ನಿಮ್ಮ ಇಚ್ಛಿತ ಎಲ್ಲಾ ಆಸೆಯನ್ನು ಸಾಧಿಸುತ್ತೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ಶಕ್ತಿಯನ್ನು ಸ್ವೀಕರಿಸಲು ಮಾತೆಗೆ ನೀವು ಧನ್ಯವಾದಗಳನ್ನ ಹೇಳ್ರಿ ಸ್ನೇಹಿತರೆ. ಕಾತ್ಯಾಯಿನಿ ದೇವಿಯು ದುಷ್ಟರನ್ನು ಸಂಹಾರ ಮಾಡತಕ್ಕಂತಹ ದೇವಿಯಾಗಿರುವುದರಿಂದ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ದುಷ್ಟರು, ವೈರಿಗಳು, ಶತ್ರುಗಳು ಅಂತ ಯಾರಿದಾರಲ್ಲ ಅವರನ್ನ ತೆಗೆದು ಹಾಕ್ತಿದ್ದಾಳೆ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ವೈರಿಗಳಿಂದ ಸಾಕಷ್ಟು ಹಾನಿ ಆಗಿದೆ, ಅವಮಾನ ಆಗಿದೆ, ನೋವಾಗಿದೆ, ಸಾಕಷ್ಟು ಲಾಸಸ್ಗಳು ಆಗಿದಾವೆ. ಅದನ್ನೆಲ್ಲ ತಾಯಿ ನಿಮಗೆ ರಿಕವರಿ ಮಾಡಿ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬಹುದು. ಅವಳು ಉಗ್ರ ಸ್ವರೂಪಳು. ಯಾರಿಗೆ? ನಿಮ್ಮ ಶತ್ರುಗಳಿಗೆ. ನಿಮ್ಮ ಜೀವನದಲ್ಲಿ ಅವರಿಂದಾಗಿರ್ತಕ್ಕಂತಹ ಅವಮಾನ ನಿಂದನೆಗಳಿಗೆ ಸರಿಯಾದ ಉತ್ತರ ಕೊಡೋದಕ್ಕೆ ಕಾತ್ಯಾಯಿನಿ ದೇವಿಯು ಈ ಸಂದೇಶ ನಿಮಗೆ ಸಿಕ್ಕಿದೆ ಅಂತಾನೆ ಹೇಳಬಹುದು. ಈ ರೀತಿಯಾಗಿ ನಿಮ್ಮ ಜೀವನದಲ್ಲಿ ನ್ಯಾಯ ಒದಗಿಸಿಕೊಡತಕ್ಕಂಥ ಸಂದೇಶನ ಸಂಕೇತನ ನೀಡೋದಕ್ಕೆ ಮಾತೆ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ನಿಮಗೆ ಈ ಪರಿಸ್ಥಿತಿಗಳನ್ನು ನೇರವಾಗಿ ಎದುರಿಸಲು ಮತ್ತು ನಿಮ್ಮ ಆಂತರಿಕ ಶಕ್ತಿ ಮತ್ತು ಜ್ಞಾನವನ್ನು ಬಳಸಿ ಮುಂದುವರಿಯಲು ಪ್ರೋತ್ಸಾಹಿಸುತ್ತಿದ್ದಾಳೆ. ನಿಮ್ಮ ಕ್ರಿಯೆಗಳು ಮತ್ತು ನಿಮ್ಮ ನಿರ್ಧಾರಗಳ ಹೊಣೆಗಾರಿಕೆಯನ್ನು ತೆಗೆದುಕೊಳ್ಳಲು ತಿಳಿಸುತ್ತದೆ ಮತ್ತು ಪ್ರಾಮಾಣಿಕತೆ ಮತ್ತು ಸತ್ಯಕ್ಕಾಗಿ ಹೋರಾಡಲು ಪ್ರೇರೇಪಿಸುತ್ತದೆ. ನೀವು ಸ್ಮರಿಸಿದಾಗ ಸಮತೋಲನವನ್ನು ಪುನಃಸ್ಥಾಪಿಸಲು ಮಾತೆಯು ನಿಮಗೆ ಸಹಕಾರಿಯಾಗುತ್ತಾಳೆ ಅಂತ ಹೇಳ್ತಿದ್ದಾರೆ. ಕೇವಲ ಹೊರಗಿನ ರೀತಿಯಲ್ಲಿ ಮಾತ್ರವಲ್ಲ, ನಮ್ಮ ಒಳಗಿನ ಮನಸ್ಸಿನಲ್ಲಿಯೂ ಪ್ರಾಮಾಣಿಕತೆ, ನ್ಯಾಯ ಮತ್ತು ಶಕ್ತಿ ಎಂಬ ನಮ್ಮ ಮೂಲ ಮೌಲ್ಯಗಳಿಗೆ ಹೊಂದಿಕೊಳ್ಳುವ ಮೂಲಕ ನೀವು ಮಾತೆಗೆ ಕನೆಕ್ಟ್ ಆಗಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸತ್ಯ ಮತ್ತು ಸಮತೋಲನವನ್ನು ಪ್ರತಿಬಿ ಪ್ರತಿಬಿಂಬಿಸಿ ನಿಮಗೆ ನ್ಯಾಯವನ್ನು ಒದಗಿಸಿಕೊಡುತ್ತಾಳೆ ಅಂತ ಹೇಳುತ್ತಿದ್ದಾರೆ. ನಿಮ್ಮ ಜೀವನದ ಯಾವ ಕ್ಷೇತ್ರ ಯಾವ ಕ್ಷೇತ್ರಗಳಿಗೆ ನ್ಯಾಯ ಬೇಕಾಗಿದೆಯೋ ಮತ್ತು ಸಮತೋಲನ ಬೇಕಾಗಿದೆಯೋ ಅದನ್ನು ಪುನಃಸ್ಥಾಪನೆ ಮಾಡಲು ನಿಮ್ಮ ಜೀವನವನ್ನು ಪುನರ್ಜೀವನವಾಗಿ, ಅಂದರೆ ಮರಳಿ ಸುಂದರವಾಗಿರ್ತಕ್ಕಂಥ ಜೀವನವನ್ನು ರೂಪಿಸಲು ಅವಳು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾಳೆ ಅಂತ ಹೇಳ್ತಿದ್ದಾರೆ. ಎಲ್ಲಾ ರೀತಿಯಿಂದ ನ್ಯಾಯಗಳು ಸಿಗುತ್ತೆ. ಅದು ಹಣಕಾಸಿಂದ ಆಗಿರ್ಲಿ, ಆಸ್ತಿ ವಿಷಯವಾಗಿ ಆಗಿರ್ಲಿ, ಸಂಬಂಧಗಳ ವಿಷಯವಾಗಿ ಆಗಿರ್ಲಿ, ನೀವು ಮಾಡ್ತಕ್ಕಂಥ ಕೆಲಸಗಳ ವಿಷಯವಾಗಿ ಆಗಿರ್ಲಿ, ನೀವು ಯಾವುದೇ ವಿಷಯವಾಗಿ ನ್ಯಾಯಕ್ಕಾಗಿ ಹೋರಾಡ್ತಿದ್ದೀರಲ್ಲ, ಎಲ್ಲಿ ನಿಮಗೆ ಏನ್ ಲಾಸಸ್ ಆಗಿದೆ, ಏನು ಅಪಮಾನಗಳಾಗಿದಾವೋ ಆ ಜಾಗದಲ್ಲಿ ನಿಮ್ಮನ್ನ ಬೆಳೆದು ಎಬ್ಬಿಸಿ ನಿಲ್ಲಿಸ್ತಿದ್ದಾಳೆ. ವಾಪಸ್ಸು ನಿಮಗೆ ಎಲ್ಲಿ ಮರ್ಯಾದೆ ಹೋಗಿತ್ತೋ ಆ ಜಾಗದಲ್ಲಿ ನಿಮಗೆ ಮರ್ಯಾದೆನ ತಂದು ಕೊಡ್ತಿದ್ದಾಳೆ. ಅವಳ ಕೃಪೆಯಿಂದ, ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಅದ್ಭುತ ಬಲ ಬದಲಾವಣೆ ಆಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾಳೆ. ಈ ಒಂದು ಎನರ್ಜಿನ ನೀವು ಕರೆಕ್ಟಾಗಿ ನಿಮ್ ಜೊತೆ ಉಳಿಸ್ಕೊಳ್ಳೋದಕ್ಕೆ ಎಲ್ಲಾನು ಕರೆಕ್ಟಾಗಿ ಸಮತೋಲನದಿಂದ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿ ಅಂತ ಇಲ್ಲಿ ಹೇಳ್ತಿದ್ದಾಳೆ ಸ್ನೇಹಿತರೆ. ಹಾಗೆಯೇ ಮಾತೆಯು ನಿಮಗೆ ಇನ್ನೊಂದು ಸಂದೇಶನ ಮತ್ತೆ advice ಏನು ಕೊಡ್ತಿದ್ದಾರೆ ಅಂದರೆ, ನೀವು ನಿಮ್ಮ ಒಳಗಡೆ ಇರ್ತಕ್ಕಂತಹ ನಕಾರಾತ್ಮಕತೆಯನ್ನ ತೆಗೆದು ಹಾಕ್ಬಿಡಿ. ಅದ್ರಿಂದನೂ ಸಾಕಷ್ಟು ಬ್ಲಾಕೇಜಸ್ಗಳಾಗಿದ್ದಾವೆ, ಅವನ್ನ ನೀವು ರಿಲೀಸ್ ಮಾಡ್ಬೇಕು. ಯಾರನ್ನು ದ್ವೇಷ ಮಾಡಬೇಡಿ, ಯಾರ ಮೇಲೂ ಹರಿಹಾಯೋದಕ್ಕೆ ಹೋಗ್ಬೇಡಿ. ನಿಮ್ಮನ್ನ ನೀವು ಬದಲಾಯಿಸಿಕೊಂಡ್ರೆ ಸಾಕಷ್ಟು ನಿಮ್ಮ ಜೀವನದಲ್ಲಿ ಬದಲಾವಣೆ ಮೂಲಕ, ಈ ಒಂದು ಬದಲಾವಣೆ ಮೂಲಕ ಏಳಿಗೆಯನ್ನ ಕಾಣ್ತಾ ಹೋಗ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇಲ್ಲಿ ನಾವು ಯಾರನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಮೊದಲು ನಾವು ಬದಲಾಗಬೇಕು, ತದನಂತರ ಎಲ್ಲವೂ ಬದಲಾಗುತ್ತದೆ, ಬದಲಾಗುತ್ತಾ ಹೋಗುತ್ತದೆ ಅಂತ ಮಾತೆ ಒಂದು ಮೆಸೇಜ್ ನ ನೀಡ್ತಿದ್ದಾರೆ ಸ್ನೇಹಿತರೆ. ಕೆಲವೊಂದು ವಿಚಾರಗಳಲ್ಲಿ ನಿಮ್ಮ ಬಗ್ಗೆ ನಿಮಗೆ ತಿಳಿದಿರುತ್ತದೆ, ಅದನ್ನ ನೀವು ಅರ್ಥ ಮಾಡಿಕೊಂಡು ನಿಮ್ಮನ್ನ ನೀವು ಬದಲಾಯಿಸಿಕೊಂಡು ನಿಮ್ಮ ಜೀವನವನ್ನ ಸುಂದರಗೊಳಿಸಿಕೊಳ್ಳಿ ಅಂತ ಮಾತೆಯಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ sairam, ಓಂ ದುಂ ದುರ್ಗಾಯೇ ನಮಃ.